ಇಲ್ಲಿ ಕೆ ಸಿ ಟಿ ಮತ್ತು ನೀಡಿದು second round final result ಏನಿದೆ ಅದು ಇವತ್ತು ಸಾಯಂಕಾಲ ನಾಲ್ಕು ಗಂಟೆ ಅಥವಾ ಐದು ಗಂಟೆ ಒಳಗಡೆ ನಿಮಗೆ ಅಫೀಸಿಯಲ್ ಆಗಿನೇ ಅನೌನ್ಸ್ ಆಗುತ್ತೆ ಅಂತೇಳಿ ಸ್ವತಃ ಕೆದವರೇ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ರು. ಇವತ್ತು ಮಾರ್ನಿಂಗ್ ನೀವು ಕೂಡ ಒಂದು ಕಾಲ್ ರೆಕಾರ್ಡಿಂಗ್ನ ಕೇಳಿಸ್ಕೊಂಡಿರ್ತೀರ. ಇವತ್ತು ಸಾಯಂಕಾಲ ಒಳಗಡೆ ನಿಮಗೆ ಫೈನಲ್ ರಿಸಲ್ಟ್ನ ಅನೌನ್ಸ್ ಮಾಡ್ತೀವಿ ಅಂತೇಳಿ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ರು. ಬಟ್ ಬೆಳಗ್ಗೆಯಿಂದ ನೀವು ಕೂಡ ವೇಟ್ ಮಾಡ್ತಾ ಇರ್ತೀರ. ಸೊ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ, ಕೆ ಒಂದು ವೆಬ್ಸೈಟ್ನ ಚೆಕ್ ಮಾಡ್ತಾನೆ ಇದ್ದೀನಿ. ಬಟ್ ಇವತ್ತು ರಿಸಲ್ಟ್ ಅನೌನ್ಸ್ ಆಗುವಂಥ ಯಾವುದೇ ಒಂದು ಅಪ್ಡೇಟ್ನ ನಮ್ಮ ಕೆದವರು ಕೊಡ್ತಾ ಇಲ್ಲ. ಸೊ ನಮ್ಗೆ ಅನ್ಸಿದ ಮಟ್ಟಿಗೆ ಇವತ್ತು ಕೂಡ ರಿಸಲ್ಟ್ ಅನೌನ್ಸ್ ಆಗೋದಿಲ್ಲ ಅನ್ಸುತ್ತೆ. ಸೊ ಯಾಕಂತಂದರೆ ಬೆಳಗ್ಗೆಯಿಂದ ಯಾವುದಾದ್ರೂ ಒಂದು ನೋಟಿಫಿಕೇಶನ್ ಆದರೂ ಕೊಡಬೇಕಾಗಿತ್ತು, ಅಥವಾ ಟ್ವಿಟರಲ್ಲಾದರೂ ಒಂದು ಈ ಟ್ವೀಟ್ ಮಾಡಿ ಒಂದು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಕೆದವರು. ಬಟ್ ಇದುವರೆಗೂ ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ಸೊ ಇವತ್ತು ಕೂಡ ರಿಸಲ್ಟ್ ಅನೌನ್ಸ್ ಆಗೋದು ಡೌಟ್ ಅಂತಾನೆ ಹೇಳ್ಬೋದು. ಸೊ ಡೈರೆಕ್ಟ್ ಆಗಿ ಕೆದವ್ರಿಗೆನೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೆ ಇನ್ಫಾರ್ಮೇಷನ್ ಕೊಟ್ರೆ ಅಥವಾ ಇನ್ನು ಕರೆಕ್ಟ್ ಇನ್ಫಾರ್ಮೇಷನ್ ಸಿಗುತ್ತೆ ಕೆ ಕಡೆಯಿಂದ, ಆಫೀಸರ್ಸ್ ಕಡೆಯಿಂದನೇ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನಿಮಗೆ ತಿಳಿಸಿದ್ರೆ ಒಂದು ಕ್ಲಾರಿಟಿ ಇರುತ್ತೆ ಅಂತೇಳಿ. ಸೊ ಡೈರೆಕ್ಟ್ ಆಗಿ ಕೆದವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಅವರು ಕೊಟ್ಟಂತ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅವರು ಕೊಟ್ಟಂತ ಟೈಮಲ್ಲೂ ಕೂಡ ಇವತ್ತು ರಿಸಲ್ಟ್ ಅನೌನ್ಸ್ ಆಗ್ತಾ ಇಲ್ಲ. ಸೊ ನಿನ್ನೆ ಕಾಲ್ ಮಾಡಿದಾಗಲೂ ಕೂಡ ನಿನ್ನೆ ಈವ್ನಿಂಗ್ನೇ ಬರುತ್ತೆ ಅಂತ ಹೇಳಿದ್ರು. ಸೊ ಇವತ್ತು ಮಾರ್ನಿಂಗ್ ಕಾಲ್ ಮಾಡಿದಾಗೂ ಕೂಡ ಇವತ್ತು ಈವ್ನಿಂಗ್ ರಿಸಲ್ಟ್ ಅನೌನ್ಸ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ವೇಟ್ ಮಾಡಿ ನೋಡಬೇಕು, ಇವತ್ತು ರಿಸಲ್ಟ್ ಏನಾದರೂ ಅನೌನ್ಸ್ ಆಗತ್ತಾ ಇಲ್ವಾ ಅಥವಾ ನಾಳೆ ಅನೌನ್ಸ್ ಆಗತ್ತಾ ಅಂತೇಳಿ ವೇಟ್ ಮಾಡಿ ನೋಡಬೇಕು. ಬಟ್ ನನಗನ್ಸಿದ ಮಟ್ಟಿಗೆ ನೈಂಟಿ ಪರ್ಸೆಂಟ್ ಇವತ್ತು ರಿಸಲ್ಟ್ ಅನೌನ್ಸ್ ಆಗೋದಿಲ್ಲ ಅಂತ ಅನ್ಸುತ್ತೆ. ಸೊ ವೇಟ್ ಮಾಡಿ ನೋಡಬೇಕು. ಸೊ ನೀವು ಕೂಡ ಪ್ರತಿಯೊಬ್ಬರು ಕೆ ಒಂದು ಅಫೀಸಿಯಲ್ ವೆಬ್ಸೈಟ್ನ ಚೆಕ್ ಮಾಡ್ತಾ ಇರಿ. ಸೊ ರಿಸಲ್ಟ್ ಯಾವ ಟೈಮ್ಗೆ ಅನೌನ್ಸ್ ಆಗುತ್ತೆ ಅಂತ ಹೇಳಕ್ ಬರೋದಿಲ್ಲ, ಕೆ ಎದವರು ಯಾವಾಗ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ ಅಂತ ಹೇಳಕ್ ಬರೋದಿಲ್ಲ. ಸೊ ಚೆಕ್ ಮಾಡ್ತಾರೆ, ರಿಸಲ್ಟ್ ಅನೌನ್ಸ್ ಆದರೂ ಕೂಡ ಆಗ್ಬೋದು. ಸೊ ಆಗಿಲ್ಲ ಅಂತ ಹೇಳಿದ್ರೆ, ಇನ್ ಕೇಸ್ ಏನಾದರೂ ಆಗಿಲ್ಲ ಅಂತ ಹೇಳಿದ್ರೆ, ಸೊ ಬೆಳಗ್ಗೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ morning nine to nine thirty A M ಏನಿರುತ್ತೆ, ಸೊ ನೀವು ಕೂಡ ಕೆದವ್ರಿಗೆ ಕಾಲ್ ಮಾಡಿಬಿಟ್ಟು ರಿಸಲ್ಟ್ ಯಾವಾಗ ಅನೌನ್ಸ್ ಆಗುತ್ತೆ ಅಂತ ಒಂದು ಕನ್ಫರ್ಮೇಷನ್ ನೀವು ಕೂಡ ಪಡ್ಕೋಬೋದು. ಸೊ ನಿಮಗೆ ಏನಾದರೂ ನಂಬರ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಇವತ್ತು ಕಮೆಂಟ್ ಬಾಕ್ಸ್ನ ನೀವು ಚೆಕ್ ಮಾಡ್ಬೋದು, ಅಲ್ಲಿ ಪಿನ್ ಮಾಡಿರ್ತೀನಿ. ಸೊ ಆ ಒಂದು ಕಾಂಟ್ಯಾಕ್ಟ್ಗೆ ನೀವು ಕಾಲ್ ಮಾಡಿಬಿಟ್ಟು ಒಂದು ಇನ್ಫಾರ್ಮೇಷನ್ ನೀವು ಕೂಡ ತಿಳ್ಕೊಬೋದು. ಸೊ ನೀವು ಕಾಲ್ ಮಾಡಿಲ್ಲ ಅಂದರೂ ಕೂಡ ಬೆಳಗ್ಗೆ ನಾನು ಕೂಡ ಒಂದು ಅಪ್ಡೇಟ್ನ ಕೊಡ್ತೀನಿ. ಎಕ್ಸಾಕ್ಟ್ ಯಾವಾಗ ಇನ್ಫಾರ್ಮೇಷನ್ ಬರುತ್ತೆ, ಅದೇ ಟೈಮ್ಗೆ ಯಾವಾಗ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ edu Karnataka YouTube channel subscribe ಮಾಡಿಕೊಂಡು ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you.